ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳು. ಈ ನವೋದಯ ವಿದ್ಯಾಲಯ ಸಮಿತಿ ಕರಿತಕ್ಕಂಥ ನವೋದಯ 2026-27ನೇ ಸಾಲಿನ ಈ ಒಂದು ಪರೀಕ್ಷೆಯಲ್ಲಿ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಯ ಮೇಲೆ ಒಂದು ವಿಭಾಗದ ಮೇಲೆ ಅದರಲ್ಲಿ 10 ವಿಭಾಗಗಳು ಬರ್ತವೆ. ಆ 10 ವಿಭಾಗಗಳಲ್ಲಿ ಮೊದಲನೇ ವಿಭಾಗ ಯಾವುದಪ್ಪ ಅಂದ್ರೆ ಭಿನ್ನತೆಯ ಪ್ರಶ್ನೆಗಳು. ಆ ಭಿನ್ನತೆಯ ಪ್ರಶ್ನೆಗಳು ಹೇಗಿರ್ತಾವ ಅಂತಂದ್ರೆ ಈ ರೀತಿಯ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಯಲ್ಲಿ A, B, C, D ಎಂಬ 4 ಆಕೃತಿಗಳನ್ನು ಕೊಡಲಾಗಿರ್ತದೆ. ಆ 4 ಉತ್ತರ ಚಿತ್ರಗಳಲ್ಲಿ ಸೂಕ್ಷ್ಮವಾಗಿ ನಾವೇನು ಮಾಡಬೇಕು, ಪರಸ್ಪರ ಹೋಲಿಕೆ ಮಾಡಬೇಕು. ಆ 4 ಚಿತ್ರಗಳನ್ನು ನಾವು ಪರಸ್ಪರ ಹೋಲಿಕೆ ಮಾಡಿ, ಒಂದಕ್ಕೊಂದನ್ನು ಹೋಲಿಕೆ ಮಾಡಿ ಒಂದೇ ರೀತಿಯ ಸಂಬಂಧವಿರುವ 3 ಚಿತ್ರಗಳನ್ನು ನಾವೇನು ಮಾಡಬೇಕು, ಗುರುತಿಸಬೇಕು. ಆ 4 ಚಿತ್ರಗಳಲ್ಲಿ 3 ಚಿತ್ರಗಳು ಒಂದಕ್ಕೊಂದು ಏನಿರ್ತವೆ, ಸಂಬಂಧ ಇರ್ತವೆ. ಆ 3 ಚಿತ್ರಗಳನ್ನು ಗುರುತಿಸಬೇಕಾಗುತ್ತೆ. ಆಮೇಲೆ ಸಂಬಂಧವಿರದ ಭಿನ್ನವಾಗಿರುವ ಚಿತ್ರವನ್ನು ಕಂಡುಹಿಡಿಯಿರಿ. ಆ 4 ಚಿತ್ರಗಳಲ್ಲಿ ಒಂದು ಏನಾಗಿರ್ತಪ್ಪ ಅಂದರೆ ಒಂದು ಭಿನ್ನವಾಗಿರುತ್ತೆ. ಆ ಚಿತ್ರ ಯಾವುದು ಅನ್ನೋದನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಯೋದೇ ಈ ಭಿನ್ನತೆಯ ಪ್ರಶ್ನೆಗಳ ವಿಭಾಗದ ಮೂಲ ಒಂದು ನಮ್ಗೆ ಟ್ರಿಕ್ಸ್. ಈ ಹಾಗಾದರೆ ಉದಾಹರಣೆಗೆ ಒಂದು ನೋಡೋಣ ಹೇಗಿರುತ್ತಪ್ಪ ಭಿನ್ನತೆಯ ಪ್ರಶ್ನೆಗಳು ಹೇಗಿರುತ್ತೆ ಅಂದರೆ ಸಮಸ್ಯಾ ಚಿತ್ರಗಳು ಇಲ್ಲಿ ಕೊಟ್ಟಿದ್ದೀವಿ ನಾವು. ಉದಾಹರಣೆ ಒಂದು ಈ 4 A, B, C, D ಅಂಥೇಳಿ ಆ 4 ಚಿತ್ರಗಳಲ್ಲಿ 3 ಚಿತ್ರಗಳು ಸಮನಾಗಿದ್ದಾವೆ, ಒಂದು ಚಿತ್ರ ಏನಿದೆ ಭಿನ್ನವಾಗಿದೆ. ಆ ಭಿನ್ನವಾಗಿರುವ ಸಂಬಂಧವಿರದ ಚಿತ್ರ ಯಾವುದು ಅನ್ನೋದನ್ನು ನಾವೀಗ ಕಂಡುಹಿಡಿಯೋದೇ ಈ ಒಂದು ವಿಭಾಗದ ಒಂದು ಪ್ರಶ್ನೆಗಳು. ಈ ವಿಭಾಗದಲ್ಲಿ ಈ ಥರ 4 ಪ್ರಶ್ನೆಗಳು ಇರ್ತವೆ. ಎಷ್ಟು ಪ್ರಶ್ನೆಗಳು? 4 ಪ್ರಶ್ನೆಗಳು ಇರ್ತವೆ. ಆ 4 ಪ್ರಶ್ನೆಗಳಲ್ಲಿ ನಾವೇನು ಮಾಡಬೇಕು, ಉತ್ತರ ಕೊಡಬೇಕಂದ್ರೆ 4ಕ್ಕೆ ನಮಗೆ ಏನು ಬರ್ತವೆ, 1.25ರಂಗೆ ಒಟ್ಟು ಟೋಟಲ್ ಒಂದು 6 ಮಾರ್ಕ್ಸ್ ನಮಗೆ ಬರ್ತವೆ. ಅದರಂಗೆ ಇಲ್ಲಿ ನೋಡ್ರಿ, ಈ ಚಿತ್ರ ಗಮನಿಸ್ರಿ, ಈ ಚಿತ್ರ ಗಮನಿಸ್ರಿ. 4 ಚಿತ್ರ ಗಮನಿಸಿದಾಗ ನಮ್ಗೆ ಒಂದು ತಿಳಿಯುತ್ತೆ ಏನಪ್ಪ ಅಂದರೆ 3 ಚಿತ್ರಗಳು ಸಮನಾಗಿದ್ದಾವ. ಹೇಗೆಪ್ಪ ಅಂದರೆ ಈ A, B, C ಈ 3 ಚಿತ್ರಗಳು ಸಮನಾಗಿದ್ದಾವೆ, ಒಂದಕ್ಕೊಂದು ಹೋಲಿಕೆ ಅದಾವ, ಪರಸ್ಪರ ಏನದಾವ, ಹೋಲಿಕೆ ಅದಾವ. ಯಾಕಂದರೆ ಒಂದು ವೃತ್ತವನ್ನು ಸಮನಾಗಿ ಅರ್ಧ ಭಾಗವನ್ನು ಈ 3 ಚಿತ್ರಗಳು ಮಾಡಿದ್ದಾವೆ. ಒಂದು ಈ ಥರ ಮಾಡಿದೆ, ಒಂದು ಈ ಥರ ಮಾಡಿದೆ, ಆದರೆ ಸಮನಾಗಿ ಭಾಗ ಮಾಡಿದೆ. ಆದರೆ ಈ ಒಂದು ನಮ್ಗೆ ಡಿ ಅನ್ನೋ ಒಂದು ಚಿತ್ರದಲ್ಲಿ ಏನಿದೆ ಆ ಒಂದು ಅರ್ಧ ಕಾಲು ಭಾಗ ಅಷ್ಟೇ ಈ ಒಂದು ವೃತ್ತವನ್ನು ಭಾಗ ಮಾಡಿದ್ರಿಂದ ಈ ಒಂದು ಈ ಸಮಸ್ಯಾ ಚಿತ್ರದಲ್ಲಿ ಭಿನ್ನವಾಗಿರುವಂಥ ಚಿತ್ರ ಯಾವುದಪ್ಪ ಅಂದರೆ ಈ ಒಂದು ಡಿ ಉತ್ತರ. ಹಾಗಾಗಿ ನಾವು ಇದನ್ನು ಡಿ ಅಂತ ಹೇಳಿ ಏನು ಮಾಡಬೇಕು, ಗುರುತು ಮಾಡಬೇಕು. ಹಾಗೆ ಗುರುತು ಮಾಡಿ OMR ಹಾಳೆಯಲ್ಲಿ A, B, C, D ಅಂತ ಇರ್ತಾವಲ್ಲ, ಆ ಡಿ ಅನ್ನೋ ಒಂದು ವೃತ್ತದಕ್ಕೆ ನಾವು ಏನು ಮಾಡಬೇಕು, ಕಪ್ಪು ಅಥವಾ ನೀಲಿ ಬಾಲ್ ಪಾಯಿಂಟ್ ಪೆನ್ನಿಂದ ನಾವು ಏನು ಮಾಡಬೇಕು, ಗುರುತು ಮಾಡಿದಾಗ ನಮಗೆ ಒಂದು ಮಾರ್ಕ್ಸ್ ಬರುತ್ತೆ. ಇದೇ ರೀತಿಯಾಗಿ ಇನ್ನು ಉಳಿದಂಥ ಉದಾಹರಣೆಗಳನ್ನು ನೋಡೋಣ. ಅದರ ಜೊತೆಗೆ ಈ ಒಂದು ಏನು ಭಿನ್ನತೆಯ ಒಂದು ಪ್ರಶ್ನೆಗಳು ನಾವು ಹೇಗೆ ಗುರುತು ಮಾಡಬೇಕು ಅನ್ನೋದನ್ನು ಒಂದು ಕೆಲವೊಂದಿಷ್ಟು ಅಂಶಗಳಿದಾವೆ. ಆ ಅಂಶಗಳು ಯಾವುವು ಅನ್ನೋದನ್ನು ನಾನು ಮುಂದಿನ ಈಗ ಸದ್ಯ ಹೇಳ್ತೀನಿ. ಧನ್ಯವಾದಗಳು.
ಹೋಲಿಕೆ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಆ ಮೂರು ಚಿತ್ರಗಳು ಒಂದು ಸಂಬಂಧವಿರತಕ್ಕಂಥದ್ದು, ಒಂದು ಚಿತ್ರ ಮಾತ್ರ ಭಿನ್ನವಾಗಿದೆ. ಈ ಒಂದು ಸಂಬಂಧವಿರೋ ಚಿತ್ರ ಇದೆ, ಅದು ಯಾವುದನ್ನೋದು ಗುರುತು ಮಾಡ್ತೀರಾ ನೀವು? ಗುರುತು ಮಾಡೋದು ಹೇಗಪ್ಪ ಅಂದರೆ ಫಸ್ಟ್ ನಾವೇನು ಮಾಡಬೇಕು, ಪರಸ್ಪರ ಹೋಲಿಕೆ ಮಾಡಬೇಕು, ಆಮೇಲೆ ಸಂಬಂಧವಿರದ ಒಂದು ಚಿತ್ರವನ್ನು ಗುರುತಿಸ್ಬೇಕು. ಇವು ಹೆಂಗೆ ಗುರುತಿಸ್ಬೇಕಪ್ಪ ಅಂದರೆ ನೋಡಿರಿ, ಎ ಒಂದು ವೃತ್ತ ಇದೆ, ಬಿ ಚೌಕ ಇದೆ, ಇಲ್ಲಿ ಘನ ಇದೆ, ಇದೊಂದು ತ್ರಿಭುಜ ಇದೆ. ಇವನ್ನು ನಾಲ್ಕನ್ನು ನೋಡಿದ್ರೆ ನಾವು ಏನು ಅನ್ಸುತ್ತಾ, ಈ ಮೂರೂ ಚಿತ್ರಗಳನ್ನು ಗಮನಿಸ್ರಿ, ಇವು ಸರಳ ರೇಖೆಯಲ್ಲಿ ಎಳೆದಕ್ಕಂತಹ ಒಂದು ರೇಖೆಗಳಿಂದ ಏನಾಗಿದೆ, ಇದು ರಚನೆ ಆಗಿದ್ದಾವ. ಇದು ಒಂದು ರೇಖೆ ಬಳಸಿದ್ದಾರೆ, ಇಲ್ಲಿ ಒಂದು ರೇಖೆಗಳಿದಾವೆ. ಆದರೆ ಇಲ್ಲೇನಿದೆ, ಒಂದು ವೃತ್ತ ಇದೆ, ಇಲ್ಲೇನಿದೆ ರೇಖೆಗಳಿಲ್ಲ, ಇಲ್ಲಿ ಒಂದು ವೃತ್ತ ಇದೆ. ಹಾಗಾಗಿ ಈ ಇವು ನಾಲ್ಕು ಚಿತ್ರಗಳಲ್ಲಿ ಉತ್ತರ ಚಿತ್ರ ಯಾವುದಪ್ಪ ಅಂದರೆ ಎ ಆಗಿ ನಮ್ಗೆ ಆನ್ಸರ್ ಕಂಡು ಬರುತ್ತೆ. ಈ ಒಂದು ಎ ಅನ್ನು ನಾವು OMR ಅಲ್ಲಿ ಹೆಂಗೆ ಗುರುತು ಮಾಡಪ್ಪ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಉದಾಹರಣೆಗೆ ಎರಡನೇ ಕ್ವಶನ್ಗೆ ಉತ್ತರ ಕ್ವಶನ್ ಅಂತ ಕೇಳಿದಾಗ ನಾವು ಎ ಅಂತ ಆನ್ಸರ್ ಅಂತ ನಮ್ಗೆ ಗುರುತು ಮಾಡಿದಾಕಂದ್ರೆ OMR ಅಲ್ಲಿ ನಾವು ಈ ಥರ ಸಂಪೂರ್ಣವಾಗಿ ಎ ಅನ್ನೋ ಅಕ್ಷರದ ಮೇಲೆ ನಾವೇನು ಮಾಡಬೇಕು, ಇದನ್ನು ನಾವು ತುಂಬಬೇಕಾಗುತ್ತೆ. ಅದೇ ರೀತಿಯಾಗಿ ಮೂರನೇ ಉದಾಹರಣೆಯನ್ನು ನೋಡಿದಾಗ ನಾವು ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ ನಾಲ್ಕು ಚಿತ್ರಗಳದಾವ. ಇಲ್ಲಿ ಆಗಲೇ ಹೇಳಿದ್ದು ನಾನು, ಒಂದು ಭಿನ್ನವಾದಂತಹ ಒಂದು ಪ್ರಶ್ನೆ ಕೇಳ್ತಾರೆ, ಸಂಖ್ಯೆಗಳ ಆಧಾರದ ಮೇಲೆ, ಆಕೃತಿಗಳ ಆಧಾರದ ಮೇಲೆ, ಅಲ್ಫಾಬೆಟ್ಸ್ಗಳ ಆಧಾರದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ಒಂದು ಬಾಕ್ಸಲ್ಲಿ 4 ಇದೆ, ಇಲ್ಲಿ ಒಂದು ಬಿ ಆಪ್ಷನ್ 9 ಇದೆ, ಸಿ ಆಪ್ಷನ್ 15 ಇದೆ, ಡಿ ಆಪ್ಷನ್ 16 ಇದೆ. ಈ ನಾಲ್ಕು ಸಂಖ್ಯೆಗಳನ್ನು ಗುರುತು ಮಾಡಿದ್ರೆ ನಮ್ಗೆ ಏನು ಕಂಡು ಬರ್ತಪ್ಪ ಅಂದರೆ ಈ ನಾಲ್ಕು ಸಂಖ್ಯೆಗಳಲ್ಲಿ ಒಂದು ಭಿನ್ನವಾದ ಸಂಖ್ಯೆ ಇದೆ. ಅದು ಯಾವುದಾಗಿರ್ಬೋದು? ಅದು ಯಾವುದಾಗಿರ್ಬೋದಪ್ಪ ಅಂದರೆ 4 ನೋಡ್ರಿ, 9 ನೋಡ್ರಿ, 16 ನೋಡ್ರಿ. ಈ 4, 9, 16 ಏನೋ ಒಂದು ಎಲ್ಲ ಒಂದಕ್ಕೊಂದು ಸಂಬಂಧ ಇದಾವೆ. ಹೇಗೆ ಅಂದರೆ 4 ಅನ್ನೋದು 2 2 4, 3 ಅನ್ನೋದು 9 ಅನ್ನೋದು 3 3 9, 16 ಅನ್ನೋದು 4 4 4 16. ಇಲ್ಲಿ ಬರ್ದಿದ್ದೀನಿ ನೋಡ್ರಿ, 2 2 4, 3 3 9, 4 4 16. ಹಾಗಾದ್ರೆ ಇವೇನಿವು 4, 9, 16 ಇವು ವರ್ಗ ಸಂಖ್ಯೆಗಳು. ಇವೇನಿವು ವರ್ಗ ಸಂಖ್ಯೆಗಳು. ಆದರೆ 15 ವರ್ಗ ಸಂಖ್ಯೆ ಅಲ್ಲ. ಹಾಗಾಗಿ ನಾವು ಈ ಒಂದು ಮೂರನೇ ಉದಾಹರಣೆಯಲ್ಲಿ ಉತ್ತರ ಯಾವುದಂತ ನಾವು ಸರಳವಾಗಿ ಗುರುತಿಸ್ಬೋದು. ಈ ಸಿ ಅನ್ನೋದು ಸರಳವಾದ ಉತ್ತರವಾಗಿ ನಾವು ಆರಾಮಾಗಿ ನಾವು ಏನು ಮಾಡೋದು, ಈಸಿಯಾಗಿ ಗುರುತು ಮಾಡ್ಬೋದು. ಆದರೆ ನಮ್ಗೆ ಏನು ಗೊತ್ತಿರಬೇಕು, ವರ್ಗ ಸಂಖ್ಯೆಗಳು ಗೊತ್ತಿರಬೇಕು, ವರ್ಗ ಸಂಖ್ಯೆಗಳು ಯಾವುವು ಅನ್ನೋದು. ಅದೇ ರೀತಿ ನಾಲ್ಕನೇ ಆಪ್ಷನ್ನಲ್ಲಿ ನಾವು ನೋಡ್ಬೇಕಂದಾಗ ಬಿ ವೈ ಇದೆ, A option, B option A Z ಇದೆ, ಸಿ ಆಪ್ಷನ್ ಸಿ ಎಕ್ಸ್ ಇದೆ, ಡಿ ಆಪ್ಷನ್ ಡಿ ವಿ ಇದೆ. ಸರ್ ಇದೇನು ಸರ್ ಬಿ ವೈ ಇದೆ, ಎ ಜೆಡ್ ಇದೆ, ಹೆಂಗೆ ಗುರುತು ಮಾಡಬೇಕು ಅಂತಂದರೆ ನಾವು ಇಲ್ಲಿ ಸರಳವಾದಂಥ ಒಂದು ಐಡಿಯಾ ಹೇಳ್ತೀನಿ ನಿಮ್ಗೆ. ಏನಪ್ಪ ಅಂದ್ರೆ ಒಂದು ನಾವು ಫಸ್ಟ್ ಏನು ಮಾಡಬೇಕು, ಅಲ್ಫಾಬೆಟ್ಸ್ ಹಾಕೊಂಡ್ಬಿಡ್ಬೇಕು. ಎದಿಂದ ಜೆಡ್ವರೆಗೆ ಏನು ಹಾಕೋಬೇಕು, ಅಲ್ಫಾಬೆಟ್ಸ್ ಹಾಕೊಂಡ್ಬಿಟ್ರೆ ನಮ್ಗೆ ಸರಳವಾದಂಥ ಒಂದು ಈ ಪ್ರಶ್ನೆಗೆ ಸರಳವಾಗಿ ಉತ್ತರ ಹೇಳ್ಬೋದು. ಹೇಗೆ ಅಂದರೆ ಎ ಈ ಬಿ ಇದೆ, ವಾಯ್ ಇದೆ, ಅಂದರೆ ಆರಂಭದ ಅಕ್ಷರ ಎರಡನೇ ಅಕ್ಷರ ಬಿ, ಕೊನೆಯಿಂದ ಎರಡನೇ ಅಕ್ಷರ ವಾಯ್. ಅವರು ಏನು ಮಾಡಿದಾರ, ಆರಂಭದ ಎರಡನೇ ಅಕ್ಷರ, ಕೊನೆಯಿಂದ ಎರಡನೇ ಅಕ್ಷರ ನಾವು ಅವರು ಹೇಳಿದ್ದಾರೆ. ಹಾಗಾಗಿ B Y. Next A Z, A Z, C X, ಅಂದರೆ ಎ ಬಿ ಸಿ ಈ ಕಡೆ ಎಕ್ಸ್ ವೈ ಜೆಡ್ ಅಂತ ಆಯಿತು. ಹಾಗಾದರೆ ಡಿ ವಿ, ಡಿ ಆದಮೇಲೆ ಏನು ಬರ್ಬೇಕಿತ್ತು? ಇಲ್ಲಿ ಡಬ್ಲ್ಯೂ ಬರ್ಬೇಕಿತ್ತು. ಬಟ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅವರು? ವಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ನಾಲ್ಕನೇ ಉದಾಹರಣೆಯಲ್ಲಿ ಆಪ್ಷನ್ ಯಾವುದು ನಮಗೆ ಕಂಡು ಬರ್ತಪ್ಪ ಅಂದ್ರೆ ಡಿ ಆಪ್ಷನ್ ಸರಿಯಾಗಿ ಉತ್ತರ ಆಗುತ್ತೆ. ಯಾಕಂದರೆ ಈ ಮೂರು ಆಪ್ಷನ್ಗಳು ಒಂದಕ್ಕೊಂದು ಸಂಬಂಧವಿವೆ, ಒಂದಕ್ಕೊಂದು ಪರಸ್ಪರ ಹೋಲಿಕೆ ಇದೆ. ಆದರೆ ಈ ನಾಲ್ಕನೇ ಆಪ್ಷನ್ ಐತಿ ಸಂಬಂಧವಿರದ ಭಿನ್ನವಾದಂಥ ಒಂದು ಚಿತ್ರವಾಗಿದೆ. ಹಾಗಾಗಿ ನಾವೇನು ಮಾಡ್ಬೇಕು? ಇಲ್ಲಿ ಡಿ ಅಂತ ಗುರುತು ಮಾಡಬೇಕು. ಈ ರೀತಿಯಾಗಿ ಭಿನ್ನತೆಯ ಪ್ರಶ್ನೆಗಳು ಇವು. ನಾನು ಸರಳವಾಗಿ ಉದಾಹರಣೆಗಳನ್ನು ಹೇಳಿದ್ದೀನಿ. ಇನ್ನು ಸಾಕಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳಿದಾವೆ, ಇನ್ನು ಸಾಕಷ್ಟು ಉದಾಹರಣೆಗಳನ್ನ ನಾವು ಹೇಳ್ಬೋದು. ಯಾಕಂದರೆ ಒಂದು ಚಿತ್ರ ಕೊಟ್ಟಿರ್ತಾರೆ, ಒಂದು ಚಿಟ್ಟೆಯ ಚಿತ್ರ, ಒಂದು ಕಪ್ಪೆಯ ಚಿತ್ರ, ಒಂದು ಜೇನಿನ ಚಿತ್ರ ಕೊಟ್ಟು ಆಮೇಲೆ ಇನ್ನೊಂದು ಯಾವುದಾದ್ರೂ ಚಿತ್ರ ಕೊಟ್ಟಿರ್ತಾರೆ. ಆ ಚಿತ್ರ ಗಮನಿಸ್ಬೇಕು ನಾವು. ಒಂದು ಈಗ ನೋಡಿ, ಕಪ್ಪೆ, ಚಿಟ್ಟೆ, ಜೇನುಹುಳು, ಇರುವೆ ಕೊಟ್ಟಾಗ ನಾವು ಅದನ್ನು ಏನು ಗುರುತು ಮಾಡಬೇಕಾಗುತ್ತಾ? ಅಲ್ಲಿ ಕಪ್ಪೆಯನ್ನು ನಾವು ಗುರುತು ಮಾಡೋಕ್ಕಾಗುತ್ತೆ. ಯಾಕಪ್ಪ ಅಂದರೆ ಇವು ಎಲ್ಲವೂ ಚಿಟ್ಟೆಗಳು, ಆದರೆ ಕಪ್ಪೆ ಅದು ಒಂದು ಉಭಯವಾಸಿ ಪ್ರಾಣಿ. ಹಾಗಾಗಿ ನಾವು ಏನು ಮಾಡ್ಬೇಕಲ್ಲಿ? ಕಪ್ಪೆಯನ್ನು ನಾವು ಗುರುತು ಮಾಡೋಕ್ಕಾಗುತ್ತೆ. ಈ ರೀತಿಯಾಗಿ ಸಾಕಷ್ಟು ಭಿನ್ನ ಭಿನ್ನವಾದಂತಹ ನಮ್ಮ ಮನಸ್ಸಿಗೆ ಅಂದರೆ ನಮ್ಮ ಕೆಪಾಸಿಟಿ ಅಂದರೆ ಮಾನಸಿಕ ಶಕ್ತಿ ಎಷ್ಟಿದೆ ಅನ್ನೋದನ್ನು ಗುರುತು ಮಾಡಲಿಕ್ಕೆ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ನಾವು ಮಾನಸಿಕ ಸಾಮರ್ಥ್ಯ ಒಂದನೇ ವಿಭಾಗವಾದಂತಹ ಭಿನ್ನತೆಯ ಪ್ರಶ್ನೆಗಳ ಅಂದ್ರೇನು, ಅವುಗಳನ್ನು ಹೇಗೆ ನಾವು ಗಮನಿಸಿ ಅವನ್ನು ಸರಿ ಉತ್ತರ ಮಾಡಬೇಕು, ಅವು ಉದಾಹರಣೆಗಳನ್ನು ನೋಡಿದ್ದೀವಿ. ಮುಂದೆ ಆ ಎರಡನೇ ವಿಭಾಗವನ್ನು ಸಮರೂಪತ್ವದ ಪ್ರಶ್ನೆಗಳ ಬಗ್ಗೆ ಉದಾಹರಣೆಗಳನ್ನು ಹೇಳಿ ನಾನು ಅದ್ರ ಬಗ್ಗೆ ಅದನ್ನು ಹೆಂಗೆ ನಾವು ಗಮನಿಸಬೇಕು, ಅದನ್ನು ಹೆಂಗೆ ಉತ್ತರ ಕಂಡುಹಿಡಿಬೇಕು ಅನ್ನೋದನ್ನು ಹೇಳ್ತೀನಿ. ಧನ್ಯವಾದಗಳು.